ಇದು ನೋಡಿ, ಸ್ಪೈನಲ್ ನೀಡಲ್ ಅಂತ ಎಷ್ಟು ತೆಳುವಾಗಿದೆ. ಈ ಇಂಜೆಕ್ಷನ್ ಬಳಸಿ ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟು ಅನಸ್ತಿಷ್ಯ ಕೊಡ್ತೀವಿ. ಅದಕ್ಕೆ ಸ್ಪೈನಲ್ ಅನಸ್ತಿಷ್ಯ ಅಂತ ಹೇಳ್ತೀವಿ. ಇದು ತೆಳ್ಳಗಿದೆ ಅಂತ ನಾನು ಯಾಕೆ ಹೇಳಿದೆ ಅಂದ್ರೆ, ಈ ಇಂಜೆಕ್ಷನ್ ಕೊಡೋದ್ರಿಂದ ಯಾವ ನರ್ವ್ ಇಂಜುರೀಸ್ ಆಗಲಿ, ಅಲ್ಲಿ ಯಾವುದೇ ಲಿಗಮೆಂಟಿಗಾಗಲಿ, ಬೋನಿಗಾಗಲಿ ಇಂಜುರಿ ಆಗಲ್ಲ. ಮತ್ತು ಬಹಳ ಜನ ಪೇಷಂಟ್ಸು ನೀವು ಬೆನ್ನಿಗೆ ಇಂಜೆಕ್ಷನ್ ಕೊಟ್ಟರಲ್ಲ ಸರ್, ಅದರಿಂದ ನನ್ನ ಬ್ಯಾಕೇಕ್ ಬರ್ತಾ ಇದೆ ಅಂತ ಹೇಳ್ತಾರೆ. ಸೊ ಅದು ಸಾಧ್ಯನೇ ಇಲ್ಲ. ಈ ಇಂಜೆಕ್ಷನ್ ಇಂದ ಬೆನ್ನೋವು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಬೆನ್ನೋವು ಎದಕ್ಕೆ ಬರುತ್ತೆ ಡೆಲಿವರಿ ಆದ್ಮೇಲೆ, ಸರ್ಜರಿ ಆದ್ಮೇಲೆ ಅಂದ್ರೆ, ಎಷ್ಟೋ ಸರಿ ಅವರು ವೆಯ್ಟ್ ಗೇನ್ ಆಗ್ತಾರೆ, ವೆಯ್ಟ್ ಜಾಸ್ತಿ ಆಗ್ತಾರೆ, ಅದು ಒಂದು ಕಾರಣ. ಎರಡನೇದಾಗಿ ಡೆಲಿವರಿ ಆದ್ಮೇಲೆ ತುಂಬಾ ರೆಸ್ಟ್ ತೊಗೊಳ್ತಾರೆ, ಅದರಿಂದ ಬ್ಯಾಕ್ ಮಸಲ್ಸ್ ಎಲ್ಲ ವೀಕ್ ಆಗಿ ಬ್ಯಾಕ್ ಏಕ್ ಬರುತ್ತೆ. ಮತ್ತೆ ಅಬ್ನಾರ್ಮಲ್ ಪೋಸ್ಚರ್ ಇಂದ ಹಾಲು ಕುಡಿಸೋದ್ರಿಂದ ಕೂಡ ಬ್ಯಾಕ್ ಏಕ್ ಬರೋ ಸಂಭವಗಳಿರ್ತವೆ. ಮತ್ತೆ ಕೆಲವು ಹಾರ್ಮೋನ್ಸ್ ಇಂದ ಲಿಗಮೆಂಟ್ಸ್ ಅವೆಲ್ಲ ಲೂಸ್ ಆಗಿ ವೀಕ್ ಆಗಿ ಬ್ಯಾಕ್ ಏಕ್ ಬರ್ಬೋದೇ ಹೊರತು ಈ ಇಂಜೆಕ್ಷನ್ ಇಂದ, ಈ ಸೂಜಿಯಿಂದ ಬ್ಯಾಕ್ ಏಕ್ ಬರಕ್ಕೆ ಸಾಧ್ಯ ಇಲ್ಲ.